ಐದು ವ್ಯಕ್ತಿಗಳು ಅವರ ಮನೆಗೆ ಬಂದು ಅವರು ತಾವು C B I, E D ಮತ್ತು ಜಿ ಎಸ್ ಟಿ ಅಧಿಕಾರಿಗಳು ಅಂತ ಹೇಳಿ ಅವರನ್ನು ಮನೆಯಲ್ಲಿ ತಪಾಸಣೆ ಮಾಡಿ ನಂತರ ಅವರನ್ನು ಕಾರಿನಲ್ಲಿ ಕಿಡ್ನ್ಯಾಪ್ ಮಾಡಿ ಕರ್ಕೊಂಡೋಗಿ ನಗರದ ಬೇರೆ ಬೇರೆ ಭಾಗಗಳಲ್ಲಿ ಸುತ್ತಾಡಿಸಿ ಅವರ ಕಚೇರಿಗೆ, ಅಂದರೆ ಅವರ ಆ ದೂರುದಾರರ ಕಚೇರಿಗೆ ಕರ್ಕೊಂಡೋಗಿ ನಂತರ ಅವರಿಗೆ ಹಣದ ಒಂದು ಡಿಮಾಂಡನ್ನು ಮಾಡಿ ಒಟ್ಟು ಒಂದು ಪಾಯಿಂಟ್ ಐದು ಕೋಟಿಯನ್ನು ಅವರಿಂದ ತೆಗೆದುಕೊಂಡಿರ್ತಕ್ಕಂಥ ಒಂದು ದೂರನ್ನು ಈ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಲಾಗಿತ್ತು. ಪ್ರಕರಣದ ಸೂಕ್ಷ್ಮತೆಯನ್ನು ಅರಿತು ಇದನ್ನು ಸಿ ಸಿ ಬಿಗೆ ವರ್ಗಾಯಿಸಲಾಗಿತ್ತು. ನಂತರ ಜಿ ಎಸ್ ಟಿ ಹಿರಿಯ ಅಧಿಕಾರಿಗಳನ್ನು ಸಂಪರ್ಕಿಸಿದಾಗ ಆ ರೀತಿ ಯಾವುದೇ ದಾಳಿ ಅಧಿಕೃತವಾಗಿ ನಡೆದಿಲ್ಲ ಅಂತ ಗೊತ್ತಾಗಿ ಈ ಐದು ವ್ಯಕ್ತಿಗಳು ತಮ್ಮ ವೈಯಕ್ತಿಕ ಇದಕ್ಕಾಗಿ ದುರುದ್ದೇಶದಿಂದ ಈ ಒಂದು ದಾಳಿಯನ್ನು ಮಾಡಿ ಈ ರೀತಿ ಹಣವನ್ನು ಪಡೆದುಕೊಂಡಿದ್ದರ ಬಗ್ಗೆ ಖಚಿತವಾಗಿರೋದ್ರಿಂದ ಈಗ ಒಟ್ಟು ನಾಲ್ಕು ಜನ ಈ ಜಿ ಎಸ್ ಟಿ ಅಧಿಕಾರಿಗಳನ್ನು ನಾವು ಬಂಧನ ಮಾಡಿದ್ದೇವೆ.
ಸರ್, ಕ್ಯಾಶಿನ ರಿಕವರಿ ಆಯ್ತಾ? ಇವರ ಅಧಿಕಾರಿಗಳು ಯಾವ ಹಂತದ ಅಧಿಕಾರಿಗಳು ಸರ್?
ಈಗ ಈಗ ತಾನೇ ಬಂಧನವನ್ನು ಮಾಡಿ ನ್ಯಾಯಾಲಯದಿಂದ ನ್ಯಾಯಾಂಗ ಬ ಪೊಲೀಸ್ ಕಸ್ಟಡಿಯನ್ನು ತೆಗೆದುಕೊಂಡಿದ್ದೇವೆ. ಇದರಲ್ಲಿ ಒಬ್ಬರು ಸೂಪರ್ಟೆಂಟ್, ಇಬ್ಬರು ಸೂಪರ್ಟೆಂಟ್ ದರ್ಜೆಯ ಅಧಿಕಾರಿಗಳಿದ್ದಾರೆ, ಇನ್ನು ಇಬ್ಬರು ಬಹುಶಃ ಇನ್ಸ್ಪೆಕ್ಟರ್ಗಳಿದ್ದಾರೆ ಅಂತ ಕಾಣ್ತದೆ. ಐದು ವ್ಯಕ್ತಿಗಳು ಅವರ ಮನೆಗೆ ಬಂದು ಅವರು ತಾವು C B I, E D ಮತ್ತು ಜಿ ಎಸ್ ಟಿ ಅಧಿಕಾರಿಗಳು ಅಂತ ಹೇಳಿ ಅವರನ್ನು ಮನೆಯಲ್ಲಿ ತಪಾಸಣೆ ಮಾಡಿ ನಂತರ ಅವರನ್ನು ಕಾರಿನಲ್ಲಿ ಕಿಡ್ನ್ಯಾಪ್ ಮಾಡಿ ಕರ್ಕೊಂಡೋಗಿ ನಗರದ ಬೇರೆ ಬೇರೆ ಭಾಗಗಳಲ್ಲಿ ಸುತ್ತಾಡಿಸಿ ಅವರ ಕಚೇರಿಗೆ, ಅಂದರೆ ಅವರ ಆ ದೂರುದಾರರ ಕಚೇರಿಗೆ ಕರ್ಕೊಂಡೋಗಿ ನಂತರ ಅವರಿಗೆ ಹಣದ ಒಂದು ಡಿಮಾಂಡನ್ನು ಮಾಡಿ ಒಟ್ಟು ಒಂದು ಪಾಯಿಂಟ್ ಐದು ಕೋಟಿಯನ್ನು ಅವರಿಂದ ತೆಗೆದುಕೊಂಡಿರ್ತಕ್ಕಂಥ ಒಂದು ದೂರನ್ನು ಈ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಲಾಗಿತ್ತು. ಪ್ರಕರಣದ ಸೂಕ್ಷ್ಮತೆಯನ್ನು ಅರಿತು ಇದನ್ನು ಸಿ ಸಿ ಬಿಗೆ ವರ್ಗಾಯಿಸಲಾಗಿತ್ತು. ನಂತರ ಜಿ ಎಸ್ ಟಿ ಹಿರಿಯ ಅಧಿಕಾರಿಗಳನ್ನು ಸಂಪರ್ಕಿಸಿದಾಗ ಆ ರೀತಿ ಯಾವುದೇ ದಾಳಿ ಅಧಿಕೃತವಾಗಿ ನಡೆದಿಲ್ಲ ಅಂತ ಗೊತ್ತಾಗಿ ಈ ಐದು ವ್ಯಕ್ತಿಗಳು ತಮ್ಮ ವೈಯಕ್ತಿಕ ಇದಕ್ಕಾಗಿ ದುರುದ್ದೇಶದಿಂದ ಈ ಒಂದು ದಾಳಿಯನ್ನು ಮಾಡಿ ಈ ರೀತಿ ಹಣವನ್ನು ಪಡೆದುಕೊಂಡಿದ್ದರ ಬಗ್ಗೆ ಖಚಿತವಾಗಿರೋದ್ರಿಂದ ಈಗ ಒಟ್ಟು ನಾಲ್ಕು ಜನ ಈ ಜಿ ಎಸ್ ಟಿ ಅಧಿಕಾರಿಗಳನ್ನು ನಾವು ಬಂಧನ ಮಾಡಿದ್ದೇವೆ.
ಸರ್, ಕ್ಯಾಶಿನ ರಿಕವರಿ ಆಯ್ತಾ? ಇವರ ಅಧಿಕಾರಿಗಳು ಯಾವ ಹಂತದ ಅಧಿಕಾರಿಗಳು ಸರ್?
ಈಗ ಈಗ ತಾನೇ ಬಂಧನವನ್ನು ಮಾಡಿ ನ್ಯಾಯಾಲಯದಿಂದ ನ್ಯಾಯಾಂಗ ಬ ಪೊಲೀಸ್ ಕಸ್ಟಡಿಯನ್ನು ತೆಗೆದುಕೊಂಡಿದ್ದೇವೆ. ಇದರಲ್ಲಿ ಒಬ್ಬರು ಸೂಪರ್ಟೆಂಟ್, ಇಬ್ಬರು ಸೂಪರ್ಟೆಂಟ್ ದರ್ಜೆಯ ಅಧಿಕಾರಿಗಳಿದ್ದಾರೆ, ಇನ್ನು ಇಬ್ಬರು ಬಹುಶಃ ಇನ್ಸ್ಪೆಕ್ಟರ್ಗಳಿದ್ದಾರೆ ಅಂತ ಕಾಣ್ತದೆ.